ಭೂಮಿ ತಾಯಿ ಉಂಡು ಶಾಂತಳಾಗ್ಬೇಕು. ಆಮೇಲೆ ಅವಳ ಮಕ್ಕಳಾಗಿರುವ ನಾವು ಶಾಂತರಾಗ್ಬೇಕು. ಅದು ಅಲ್ಲದೆ ಈ ಭೂಮಿ ತಾಯಿಯ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರ್ಬೇಕು. ಅಂದಾಗ್ಲೇ ನಮ್ಮಂತ ರೈತ ಬಾಂಧವರು ಬದುಕುವುದಕ್ಕೆ ಸಾಧ್ಯ. ಅದಕ್ಕಾಗಿ ಆ ದೇವಿಯ ಪೂಜೆ ಮುಗಿಸಿದ್ದೇನೆ. ನೀವು ಕೂಡ ಆ ದೇವಿಗೆ ನಮಸ್ಕರಿಸಿರಿ, ಆಮೇಲೆ ನಿಮಗೆ ಪ್ರಸಾದ ಕೊಡ್ತೀನಿ.
ಆಗಲಿ ಗಂಗಾ. ಅಮ್ಮ ಭೂಮಾತೆ, ಬ್ರಹ್ಮಾಂಡದ ಬುರುಡೆಯನ್ನೇ ನಿನ್ನ ಗರ್ಭದಲ್ಲಿರಿಸಿಕೊಂಡು ಈ ಸುಂದರ ರೈತ ಮಗನನ್ನು ಉದ್ಧರಿಸುವ ಮಾತಾಯಿ, ನಿನಗೆ ನನ್ನ ನಮಸ್ಕಾರಗಳು. ಒಪ್ಪತ್ತಿಗೆ 20 ಹನಿ ರೈತರ ಬೆವರು ಕುಡಿದು ಅಡಿದಾವರೆಗಳನ್ನಿಡದಷ್ಟು ಬೇಡಿದವರಿಗೆ ಬೇಡಿದ ಫಲ ಕೊಟ್ಟು ಜಗತ್ತಿಗೆ ದೊಡ್ಡ ರೈತನೆಂದು ಘೋಷಣೆ ಕೂಡ ಹೊರಡಿಸಿದ್ದಿ. ಆದರೆ ಇಂದೆಲ್ಲಿದೆ ಈ ರೈತನಿಗೆ ಸ್ವಾತಂತ್ರ್ಯ? ಕಟುಕ ಶ್ರೀಮಂತರ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತಿದೆ ಈ ರೈತನ ಕತ್ತು. ಅದಕ್ಕಾಗಿ ನಿನ್ನ ಪಾದಕಮಲಗಳಿಗೆ ಬಿದ್ದು ಬೇಡಿಕೊಳ್ಳುವೆ, ಈ ರೈತ ಮಕ್ಕಳನ್ನು ಉದ್ಧರಿಸು ಎಂದು.
ಸ್ವಾಮಿ, ನಂಬಿದವರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಈ ತಾಯಿ. ಬಡವ ಬಲ್ಲಿದ ಎಂಬ ಭೇದ ಭಾವವನ್ನು ಮರೆತು ಎಲ್ಲರೂ ಒಂದೇ ಎಂಬ ಭಾವದಿಂದ ನಾವು ಒಳ್ಳೆ ಮನಸ್ಸಿನಿಂದ ಈ ಭೂಮಿ ತಾಯಿಯ ಮಣ್ಣನ್ನು ಮುಟ್ಟಿದ್ರೆ ಆ ಮಣ್ಣು ಚಿನ್ನವಾಗುವುದರಲ್ಲಿ ಸಂದೇಹವಿಲ್ಲ ರೀ ನಮ್ಮ ಬಾಳು.
ನಿಜ ಗಂಗಾ, ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗಾಗಿ ದುಡಿಯುವ ಈ ಶರೀರ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ. ಅಂತೆಯೇ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು. ದುಡಿತವೇ ದುಡ್ಡಿನ ತಾಯಿ. ಈ ಸಲ ತುಂಬಿ ನಿಂತಿರುವ ಈ ಬೆಳೆ.